ರಾಜ್ಯ ಸರ್ಕಾರ ಒಂದು ವಿಶೇಷವಾಗಿ ಒಂದು ತೀರ್ಮಾನವನ್ನು ಮಾಡಿರ್ತಕ್ಕಂಥದ್ದು, ಅದು ಸ್ವಾಗತವನ್ನು ಮಾಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಇವತ್ತಿನ ದಿವಸ ಇಡೀ ರಾಜ್ಯದಲ್ಲಿ ಒಂದು ಚರ್ಚೆ RSS ಬಗ್ಗೆ ನಡೀತಾ ಇರ್ತಕ್ಕಂಥದ್ದು. ಆ ಚರ್ಚೆಯಲ್ಲೂ ಸಹ ಸುಮಾರು ನೂರಾರು ವರ್ಷಗಳಿಂದ ಸಂಘ ನಡೀತಾ ಇರ್ತಕ್ಕಂಥದ್ದು, ಸಾಕಷ್ಟು ಚಟುವಟಿಕೆಗಳು ಮಾಡ್ತಕ್ಕಂಥದ್ದು, ಅದೆಲ್ಲ ನಾವು ಕಂಡಿದ್ದೇವೆ, ನೋಡಿದ್ದೇವೆ. ಒಂದು ಏನಪ್ಪ ಅಂತ ಬೇಸರ ಅಂತ ಹೇಳಿದರೆ, ಈ ರಾಷ್ಟ್ರದ ಒಂದು ಸಂವಿಧಾನ, ಆ ಸಂವಿಧಾನ ಅಂಗವಾಗಿ ಯಾವುದೇ ಒಂದು ಸಂಸ್ಥೆ, ಸಂಘ ರಿಜಿಸ್ಟ್ರೇಷನ್ ಆಗಬೇಕು, ರಿಜಿಸ್ಟರ್ ಮಾಡಬೇಕು. ಪ್ರತಿ ವರ್ಷ ಅಲ್ಲಿ ಬರ್ತಕ್ಕಂಥ ಆದಾಯ ಏನು, ಎಲ್ಲಿಂದ ಬರ್ತಾ ಇದೆ, ಹೇಗೆ ಬರ್ತಾ ಇದೆ, ಅದರದ್ದು ಒಂದು ಅಕೌಂಟಬಿಲಿಟಿ ಇರಬೇಕು, ರೆಸ್ಪಾನ್ಸಿಬಿಲಿಟಿ ಇರಬೇಕು. ಇವತ್ತವರೆಗೂ ನಾವು ಯಾವುದೇ ರೀತಿ ಪ್ರತಿಯೊಂದು ಸಂಘಗಳು ಅವ್ರದ್ದು ಬ್ಯಾಲೆನ್ಸ್ ಶೀಟ್ ಆಗಲಿ ಆಡಿಟ್ ಮಾಡಿಕೊಂಡು ಜನ ಮಧ್ಯದಲ್ಲಿ ಅದನ್ನು ಪ್ರಕಟಣೆ ಮಾಡ್ತಾರೆ. ಅಂಥದ್ದು ನಾವು ಯಾವತ್ತೂ RSS ಬಗ್ಗೆ ನೋಡಲಿಲ್ಲ. ಸೊ ನೀವು ನಿಜವಾಗಲೂ ರಾಷ್ಟ್ರದ ಒಂದು ಸಂವಿಧಾನಕ್ಕೆ ಗೌರವವನ್ನು ಕೊಟ್ಟರೆ ಫಸ್ಟು ನೀವು ಆ ಸಂಘ ರಿಜಿಸ್ಟರ್ ಮಾಡಬೇಕು, ನಿಮ್ಮಲ್ಲಿ ಯಾವ ಆದಾಯ ಬರ್ತದೆ, ಎಲ್ಲಿಂದ ಬರ್ತದೆ ಅಂತ ಘೋಷಣೆ ಮಾಡಬೇಕು. ಪ್ರತಿ ವರ್ಷ ನಿಮ್ಮ ಚಟುವಟಿಕೆಗಳಲ್ಲಿ ಎಷ್ಟು ವೆಚ್ಚ ಆಗ್ತದೆ ಅದ್ರ ಬಗ್ಗೆ ಸಹ ಈ ರಾಷ್ಟ್ರದ ಜನಗಳಿಗೆ ತಿಳುವಳಿಕೆ ಕೊಡಬೇಕು. ಅದರ ಜೊತೆಯಲ್ಲಿ RSS ನೀವೆಲ್ಲ ನೋಡಿದಾಗೆ ಕೇವಲ ಒಂದು ಸತಿ ಮಾತ್ರ ಸರ್ದಾರ್ ವಲ್ಲಭಾಯ್ ಪಟೇಲ್ ಕಾಲದಲ್ಲಿ ಮಾತ್ರ ಬ್ಯಾನ್ ಆಗಿಲ್ಲ, ಇನ್ನೊಂದು ಸತಿ ಎಮರ್ಜೆನ್ಸಿಯಲ್ಲೂ ಸಹ ಬ್ಯಾನ್ ಆಗಿದೆ. ಮೊನ್ನೆ 1992ರಲ್ಲಿ ಬಾಬ್ರಿ ಮಸ್ಜಿದ್ ಗಲಾಟೆ ಆದಾಗಲೂ ಸಹ RSSನ ಬ್ಯಾನ್ ಮಾಡಿದ್ದಾರೆ. ಇದನ್ನು ಯಾತಕ್ಕಾಗಿ 3 ಸತಿ ಬ್ಯಾನ್ ಆಗಿದೆ ಅಂಥೇಳಿ ನೀವು ಅದ್ರ ಬಗ್ಗೆನೇ ತೀರ್ಮಾನ ಮಾಡ್ಕೋಬೋದು, ಯಾವ ರೀತಿ ಅವ್ರ ಚಟುವಟಿಕೆಗಳು ಇರ್ತವೆ. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿಯಲ್ಲಿ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ಸಂವಿಧಾನದ ಬಗ್ಗೆ ಚರ್ಚೆ ಮಾಡಬೇಕಾದ್ರೆ ಮುಖರ್ಜಿ ಅವರ ನೇತೃತ್ವದಲ್ಲಿ ಆ ಸಂದರ್ಭದಲ್ಲಿ ಗ್ಯಾಲರಿಯಲ್ಲಿ ಸಹ RSS workers ಬಂದು ನಮ್ಮ ಕಾನ್ಸ್ಟಿಟ್ಯೂಷನ್ ಬಗ್ಗೆ, ಸಂವಿಧಾನದ ಬಗ್ಗೆ ಟೀಕೆ ಮಾಡೋದಕ್ಕಾಗಿ ಗ್ಯಾಲರಿಯಲ್ಲಿ ಕೂತಿರ್ತಕ್ಕಂಥದ್ದು, ಆ ಘಟನೆಯೂ ನೀವೆಲ್ಲ ರಿಕಾರ್ಡಲ್ಲಿ ತೆಗೆದು ನೋಡ್ಬೋದು. ಸೊ ನೀವು ರಾಷ್ಟ್ರದ ಸಂವಿಧಾನವನ್ನು ಒಪ್ಪದೇ ಇರ್ತಕ್ಕಂಥ ಜನ ಇವತ್ತು ನೀವು ಭಾರತ ಮಾತೆ ಹೆಸರಲ್ಲಿ ನೀವು ಎಷ್ಟು ಸಮಂಜಸತ್ವ ಅಂತ ಹೇಳ್ಬಿಟ್ಟು ನೀವೇ ತೀರ್ಮಾನ ಮಾಡಬೇಕು ಅಂತ ಹೇಳ್ತಾ ಇದ್ದೀವಿ.
ಸರ್, ಈಗೇನು ಬ್ಯಾನ್ ಮಾಡಬೇಕು ಅಂತನಾ RSSನ?
ನಾವು ಅದನ್ನು ಸರ್ಕಾರಕ್ಕೆ ತೀರ್ಮಾನಕ್ಕೆ ಬಿಟ್ಟಿದ್ದೀವಿ. ಅದು ಕೇವಲ ಒಂದು ಸತಿ ಬ್ಯಾನ್ ಆಗಿಲ್ಲ, 3 ಸತಿ ಬ್ಯಾನ್ ಆಗಿದೆ. ರಾಜ್ಯದಲ್ಲಿ, ರಾಷ್ಟ್ರದಲ್ಲಿ ಇಂಥ ಸಂಘಗಳು ನಮ್ಮ ದೇಶದ ಸಂವಿಧಾನ ಏನು ಹೇಳ್ತಿದೆ, ಪ್ರತಿಯೊಬ್ಬರಿಗೂ ಜೊತೆಗೆ ತಗೊಂಡು ಹೋಗಬೇಕು, ಎಲ್ಲ ಸಮುದಾಯಕ್ಕೂ ಎಲ್ಲ ಸಮಾಜಕ್ಕೂ ಜೊತೆಗೆ ತಗೊಂಡು ಹೋಗಬೇಕು. ಇವರು ಕೇವಲ ಒಂದು ಸಮಾಜಕ್ಕೆ ಮಾತ್ರ ಸಂಘಟನೆ ಮಾಡೋದು ಸರಿ ಇಲ್ಲ ಅಂತ ಹೇಳ್ಬಿಟ್ಟು ನಾನು ಅಭಿಪ್ರಾಯವನ್ನು ಪಡ್ತಾ ಇದ್ದೀನಿ.